ಶಿಕ್ಷಕಿಯ ಮೇಲೆ ಮಾರಣಾಂತಿಕ ಹಲ್ಲೆ ಪ್ರಕರಣಕ್ಕೆ ಟ್ವಿಸ್ಟ್. ಶಿಕ್ಷಕಿಯ ಹತ್ತಿರದ ಸಂಬಂಧಿ ಯುವಕನಿಂದ ಕೃತ್ಯ. ಪ್ರೀತಿ ನಿರಾಕರಣೆ ಮಾಡಿದ್ದಕ್ಕೆ ಕುಪಿತಗೊಂಡು ಯುವಕನಿಂದ ಹಲ್ಲೆ. ಭವಿತ್ ಅಲಿಯಾಸ್ ರಮೇಶ್ ಅನ್ನೋ ಯುವಕನಿಂದ ಅಟ್ಯಾಕ್. ಶಿಕ್ಷಕಿ ಅಪೂರ್ವಾಳನ್ನ ಪ್ರೀತಿಸುವಂತ ಪೀಡಿಸ್ತಾ ಇದ್ದ ಭವಿತ್ ತನ್ನ ಪ್ರೀತಿ ನಿರಾಕರಣೆ ಮಾಡಿದ್ದಕ್ಕೆ ಆಕ್ರೋಶಗೊಂಡು ಕೃತ್ಯ. ಚಂದುವಳ್ಳಿ ಗ್ರಾಮದಲ್ಲಿ ಭವಿತ್ನನ್ನ ಬಂಧಿಸಿದ ಜಯಪುರ ಪೊಲೀಸರು. ಮೂಡಿಗೆರೆ ತಾಲೂಕು ಬಾಳೂರು ಸಮೀಪದ ಚಂದುವಳ್ಳಿ ಗ್ರಾಮದ ಭವಿತ್ ಕೊಪ್ಪ ತಾಲೂಕಿನ ಬಸರಿಕಟ್ಟೆಯಲ್ಲಿ ನಡೆದಿದ್ದ ಘಟನೆ. ಶಾಲೆ ಮುಗಿಸಿ ವಾಪಸ್ ತೆರಳುವಾಗ ನಡೆದಿದ್ದ ಘಟನೆ. ಹಲ್ಲೆ ಮಾಡಿ ಎಸ್ಕೇಪ್ ಆಗಿದ್ದ ಭವಿತ್ ಶಿವಮೊಗ್ಗ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇರೋ ಅಪೂರ್ವ. ಶಿಕ್ಷಕಿ ಮೇಲೆ ಮಾರಣಾಂತಿಕ ಹಲ್ಲೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಶಿಕ್ಷಕಿಯ ಹತ್ತಿರದ ಸಂಬಂಧಿಯೇ ಈ ಒಂದು ಕೃತ್ಯವನ್ನ ಎಸಗಿರೋದು ಇದೀಗ ಬಯಲಾಗಿದೆ. ತನ್ನನ್ನ ಪ್ರೀತಿಸುವಂತ ಯುವಕನೊಬ್ಬ ಪೀಡಿಸ್ತಾ ಇದ್ದ, ಆದ್ರೆ ಅದನ್ನ ನಿರಾಕರಿಸಿದ್ದಕ್ಕೆ ಶಿಕ್ಷಕಿ ಅಪೂರ್ವ ಮೇಲೆ ಈ ರೀತಿ ಮಾರಣಾಂತಿಕ ಅಟ್ಯಾಕ್ ಆಗಿದೆ. ಭವಿತ್ ಅಲಿಯಾಸ್ ರಮೇಶ್, ಮೂವತ್ತು ವರ್ಷದ ರಮೇಶ್ ಈ ಒಂದು ಕೃತ್ಯವನ್ನ ಎಸಗಿದ್ದಾನೆ. ಶಿಕ್ಷಕಿ ಅಪೂರ್ವಾಳನ್ನ ಪ್ರೀತಿಸು ಪ್ರೀತಿಸು ಅಂತ ಆಕೆಯ ಸಂಬಂಧಿಯಾಗಿರುವಂತಹ ಭವಿತ್ ಪೀಡಿಸ್ತಾ ಇದ್ದ. ಆದ್ರೆ ಅಪೂರ್ವ ಅದಕ್ಕೆ ಒಪ್ಪಿಗೆಯನ್ನ ಕೊಟ್ಟಿರ್ಲಿಲ್ಲ, ನಿರಾಕರಿಸ್ತಲೇ ಬಂದಿದ್ರು. ಇದರಿಂದ ಕೋಪಗೊಂಡಂತ ಭವಿತ್ ಈ ಕೃತ್ಯವನ್ನ ಎಸಗಿದ್ದಾನೆ. ಚಂದುವಳ್ಳಿ ಗ್ರಾಮದಲ್ಲಿ ಭವಿತ್ನನ್ನ ಜಯಪುರ ಪೊಲೀಸರು ಬಂಧಿಸಿದ್ದಾರೆ. ಮೂಡಿಗೆರೆ ತಾಲೂಕು ಬಾಳೂರು ಸಮೀಪ ಇರುವಂತಹ ಚಂದುವಳ್ಳಿ ಗ್ರಾಮದ ಯುವಕನಾಗಿದ್ದಾನೆ ಭವಿತ್. ಅಲ್ಲೇ ಆತನನ್ನ ಜಯಪುರ ಪೊಲೀಸರು ಬಂಧಿಸಿದ್ದಾರೆ. ಕೊಪ್ಪ ತಾಲೂಕಿನ ಬಸರಿಕಟ್ಟೆಯಲ್ಲಿ ನಿನ್ನೆ ಘಟನೆ ನಡೆದಿತ್ತು. ಶಾಲೆ ಮುಗಿಸಿ ಮನೆಗೆ ವಾಪಸ್ ತೆರಳುವಾಗ ಅಪೂರ್ವ ಮೇಲೆ ಭವಿತ್ ಅಟ್ಯಾಕ್ ಮಾಡಿದ. ಅಪೂರ್ವ ಕಿರುಚಾಟ ಕೇಳಿಸ್ಕೊಂಡಂತಹ ಸ್ಥಳೀಯರು ಆಕೆಯನ್ನ ರಕ್ಷಿಸಿದ್ರು. ಸದ್ಯಕ್ಕೆ ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಅಪೂರ್ವ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಹಲ್ಲೆ ಮಾಡಿದ ಬಳಿಕ ಭವಿತ್ ಎಸ್ಕೇಪ್ ಆಗಿದ್ದ. ಇದೀಗ ಆತನನ್ನ ಚಂದುವಳ್ಳಿ ಗ್ರಾಮದಲ್ಲಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.